ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Sparsha digital media. ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನಾವಿವತ್ತು ಹೇಳ ಹೊರಟಿರುವಂಥದ್ದು ಪಾರ್ಶ್ವವಾಯುವಿನ ಬಗ್ಗೆ. ಪಾರ್ಶ್ವವಾಯುವಿಗೆ ಅನೇಕ ತರಹದ ಮದ್ದುಗಳ ಆಸ್ಪತ್ರೆಗಳು ಸಿ ಇದರಲ್ಲಿ ಸಿಗ್ತಾ ಇವೆ. ಆದರೆ ಹಳೆ ಕಾಲದಲ್ಲಿ ನಾಟಿ ಮದ್ದು ಮಾಡ್ತಿದ್ದರು. ನಾಟಿ ಮದ್ದು ಯಾಕೆ ಮಾಡ್ತಿದ್ರು ಅಂದರೆ ಆಗ ಆಸ್ಪತ್ರೆ ಮದ್ದುಗಳು ಸಿಗದಿಲ್ಲದ ಕಾರಣ ನಾಟಿ ಮದ್ದು ಮಾಡ್ತಿದ್ದರು. ನಾಟಿ ಮದ್ದು ಮದ್ದಿನಿಂದಲೇ ಅನೇಕ ಗುಣಮುಖರಾದಂಥ ಉದಾಹರಣೆಗಳಿವೆ. ಇಂದಿನ ಯುಗದಲ್ಲಿ ನಾವು ಸೇವಿಸುವಂಥ ಆಹಾರ ಪದ್ಧತಿಯಿಂದ ಅಲ್ಲದೆ ಇನ್ನಿತರ ಇದರಿಂದ ಆರಾಮದಾಯಕ ಜೀವನದಿಂದ ಇಂದಿನ ಜನತೆಗೆ ಪಾರ್ಶ್ವವಾಯು ಬರುವಂಥದ್ದು ಅಥವಾ ಲಕ್ಕು ಹೊಡೆಯುವಂಥದ್ದು. ಲಕ್ಕು ಹೊಡೆಯುವಂಥದ್ರಲ್ಲಿ ಒಂದು ಒಂದು ಬದಿಯಲ್ಲಿ ಕೈಕಾಲು ಬರೋ, ಇಲ್ಲ ಇದ್ದರೆ ಮಲಗುವ ಪರಿಸ್ಥಿತಿ ಹೋಗುವಂಥ, ಇಲ್ಲ ಇದ್ದರೆ ಒಂದು ವೇಳೆ ಪ್ರಾಣವೇ ಹೋಗುವಂಥ ಸನ್ನಿವೇಶಗಳು ಕೂಡ ಬರುತ್ತವೆ. ಹಾಗೆ ಈ ಪಾರ್ಶ್ವವಾಯುವಿಗೆ ಹಲ್ಲಿ ಮದ್ದು ಅಥವಾ ನಾಟಿ ಮದ್ದು ಕೊಡುವಂತಹ ಒಬ್ಬರು ಪಂಡಿತರಿದ್ದಾರೆ. ಅವರಲ್ಲಿಗೆ ಹೋಗುವ. ಅವರ ಹೆಸರು ಮಂಜುನಾಥ ಸ್ವಾಮಿ ಅಂತ. ಅವರ ಊರು ಬಂದು ಕುಶಾಲನಗರದ ಹತ್ತಿರ Hakke ಅಥವಾ Kanive ಅಂತ ಇಲ್ಲಿ ಅಲ್ಲಿ ಹೆಸರು. ಅವರ ಮನೆಗೆ ಹೋಗಿ ಅವರಲ್ಲಿ ಯಾವ ರೀತಿ ಮದ್ದು ಕೊಡ್ತಾರೆ, ಯಾವ ರೀತಿ ಅದನ್ನು ನಾವು ಸೇವಿಸಬೇಕು, ಯಾವ ರೀತಿ ಹಚ್ಚಬೇಕು ಅಂತೇಳಿ ಅವರಲ್ಲಿ ಅದರ ಸಂಪೂರ್ಣ ಮಾಹಿತಿಯನ್ನು ಕೇಳಿ ತಿಳಿದುಕೊಂಡು ಬರೋಣ. ನೋಡಿ ವೀಕ್ಷಕರೇ, ಇದೇ ಅವರ ಮನೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಚೆನ್ನಾಗಿದೆ.
ಚೆನ್ನಾಗಿದ್ದೀರಿ.
ಹಾಂ,
ಈಗ ನೀವೊಂದು ಹಳ್ಳಿ ಮದ್ದು ಕೊಡ್ತೀರಿ ಅಂತ ಹೇಳ್ತಿದ್ದೀರಿ.
ಹಾಂ.
ನೀವು ಏನಕ್ಕೆಲ್ಲ ಹಳ್ಳಿ ಮದ್ದು ಕೊಡ್ತೀರಿ ಮತ್ತು ನಿಮ್ಮ ಇಲ್ಲಿ ಪ್ಲೇಸಿನ ನಿಮ್ಮ ಅಡ್ರೆಸ್ ಏನು, ನಿಮ್ಮ ಹೆಸರೇನು, ಯಾ ಇದರ ಬಗ್ಗೆ ಒಂದು ಡೀಟೇಲ್ ಆಗಿ ಹೇಳಿ. ನಿಮ್ಮ ಅಡ್ರೆಸ್ ಫಸ್ಟಿಗೆ ಹೇಳಿ, ಹೇಗೆ ಎಲ್ಲಿ ಅಂತ.
ಫಸ್ಟ್ ನಮ್ಮದು ಕುಶಾಲನಗರ ತಾಲೂಕು, Kanive post.
ಹಾಂ, Kanive post.
Kanive post, ಕಣಿವೆನೇ. ನಮ್ಮ ತಂದೆ ಕಾಲದಿಂದ ನಡೆಸ್ಕೊಂಡಿದ್ದೆ. ಸ್ಟ್ರೋಕಿಗೆ ಮಾತ್ರ ಮೆಡಿಸಿನ್ ಕೊಡೋದು. ಕೆಲವೆಲ್ಲ ಗಿಡಮೂಲಿಕೆದೆಲ್ಲ ಹೇಳಿ ಕೊಟ್ಟುಬಿಡ್ತೀನಿ. ಹಾಗೆಯೇ ಸ್ಟ್ರೋಕದ್ದು ಮಾತ್ರ ನಮ್ಮ ತಾತ ನಡೆಸ್ತಾಯಿದ್ರು, ಅದಾದಮೇಲೆ ನಮ್ಮ ತಂದೆಯವರು ನಡೆಸ್ತಾಯಿದ್ರು, ತಂದೆಯವರು ಆದಮೇಲೆ ನಾನು ನಡೆಸ್ಕೊಂಡು ಬರ್ತಾಯಿದ್ದೀನಿ.
ಹ್ಞೂ ಹ್ಞೂ
ಎಲ್ಲ ಕಡೆಯೂ ಜನ ಬರ್ತಾ ಇರ್ತಾರೆ.
ಹ್ಞೂ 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 ನಿಮ್ಮ ಹೆಸರು?
ಮಂಜುನಾಥ ಸ್ವಾಮಿ ಅಂತೇಳಿ
ಮಂಜುನಾಥ ಸ್ವಾಮಿ ಅಂತ. ಹಾಂ ಹಾಂ ಹಾಂ. ಮತ್ತು ನಿಮ್ಮ ತಾತನ ಕಾಲದಿಂದ ನಡೆಸ್ತಿದ್ದೀರಿ?
ನಡೆಸ್ತಾಯಿದ್ರು. ಹೌದು.
ಹಾಂ ಹಾಂ
ಈ ಶುಗರ್ಗೆಲ್ಲ ಈ ಸಪ್ಪೆ ಸೊಪ್ಪು, ಮೆಂತ್ಯ, ಕರಿಜೀರಿಗೆ, ಹಾಗಲು ಬೀಜ, ಏಕನಾಯಕ ಸೊಪ್ಪು ಅಂತೆಲ್ಲ ಒಂದು ಹನ್ನೆರಡು ಥರದ ವಸ್ತು ಪುಡಿ ಮಾಡಿ ಇಟ್ಟಿರ್ತೀನಿ.
ಹಾಂ
ಬೇಕು ಅಂದರೆ ನಮ್ಮಲ್ಲೇ ಬೇಕಾದ್ರೆ ಬಂದು ತೊಗೊಂಡು ಹೋಗ್ಬೋದು ಶುಗರ್ಗೆಲ್ಲ.
ಹಾಂ ಹಾಂ
ಇಲ್ಲ ನೀವೇ ಮನೆ ಮದ್ದು ಮಾಡಿ ತಯಾರು ಮಾಡಿಕೊಡ್ತೀನಿ ಅಂದರೆ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರೊಳಗಡೆ ಹಾಕಿ ಕುಡಿದ್ರೆ ತುಂಬ ಶಮ ಆಗ್ತದೆ.
ಹ್ಞೂ ಹ್ಞೂ
ನರ ನಾಡಿಗೆಲ್ಲ ಕೈಯಂಶ ಸೇರಿಕೊಳ್ತದೆ.
ಹಾಂ ಹಾಂ
ಆವಾಗ ಶುಗರ್ ನಾರ್ಮಲ್ಗೆ ಬರ್ತದೆ.
ಹಾಂ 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 ಶುಗರ್ಗೆ ಹೇಳ್ತಿದ್ದೀರಿ?
ಆಗ ಶುಗರಿಗೆ ಹೇಳ್ತಾ ಇರೋದು.
ಹಾಂ ಹಾಂ
ಟ್ಯಾಬ್ಲೆಟನ್ನ ಚೆಕಪ್ಗೆ ಹೋದಾಗ
ಹಾಂ ಹಾಂ
ಡೋಸೇಜ್ ಕಮ್ಮಿ ಮಾಡ್ತಾರೆ, ಇಲ್ಲ ಡಾ ಟ್ಯಾಬ್ಲೆಟ್ ಬೇಡ ಅಂತ ಹೇಳ್ತಾರೆ ಡಾಕ್ಟ್ರು.
ಹಾಂ ಹಾಂ ಹಾಂ
ಹಾಗಾಗಿ ಕೆಲವು ನಾಡು ಮದ್ದಿರ್ತದೆ, ಕೆಲವು ಬಾಲಗ್ರಹ ಮಕ್ಕಳು ತುಂಬ ಸೀರಿಯಸ್ ಆಗಿರ್ತದೆ, ಅದಕ್ಕೆ ಆವಾಗ ಏನು ಮಾಡೋಕ್ಕಾಗಲ್ಲ.
ಹಾಂ ಹೌದು. ಹಾಂ
ಆಗ ನಾಚಿಕೆ ಮುಳ್ಳು ಅಂತ ಬರ್ತದೆ, ಕೆಲವರು ಮುಟ್ಟಿನ ಮುಣಿ ಮುಳ್ಳು ಅಂತಾರೆ. ಅದನ್ನು ಸೊಪ್ಪನ್ನ ತಂದುಬಿಟ್ಟು ಚೆನ್ನಾಗಿ ಪುಡಿ ಮಾಡಿ ಅದು ರಸ ಮಾಡಿ ಕುಡಿಸ್ಬಿಟ್ಟು ಅಂಗೈ ಅಂಗಾಲಿಗೆಲ್ಲ ಉಜ್ಜಿಬಿಟ್ರೆ ಬಾಲಿಗ್ರಹ ಕೂಡಲೇ ತಟ್ಟು ಕೊಟ್ಟದನ್ನಿಟ್ಟು ಮಕ್ಕಳು ಕಣ್ಬಿಟ್ಟೆಲ್ಲ ನೋಡ್ತಾರೆ.
ಹೌದು. ಹಾಂ ಹಾಂ ಹಾಗೆ. ಇದು ಇಲ್ಲಿ ನೀವೀಗ ಇದೀಗ ನಿಮ್ಮ ಮನೆಯಲ್ಲೇ ಮದ್ದು ಕೊಡುವಂಥದ್ದು, ಇದೀಗ ಮನೆಯಲ್ಲೇ ಮದ್ದು ಕೊಡುವಂಥದ್ದು.
ಮನೆಯಲ್ಲಿ ಮನೆ ಮದ್ದೆ ಇದು.
ನೀವು ಒಬ್ಬರೇ ಮದ್ದು ಕೊಡೋದಲ್ಲ, ನಿಮಗೆ ಹೆಲ್ಪರ್ ಯಾರು?
ಇಲ್ಲ, ಮ ನಮ್ಮ ತಾತ ಮಾಡ್ತಾಯಿದ್ರು.
ಹಾಂ
ತಾತ ಆದಮೇಲೆ ಅವರೊಬ್ಬರೇ, ಇನ್ನು ಎಲ್ ಪಿ ಆರ್ ಇಲ್ಲ, ಬ ಬಂದರೆ ಆತ ಬರಲ್ಲ.
ಹಾಂ ಹಾಂ ಹಾಂ
ಆಮೇಲೆ ತಂದೆ ತಂದೆ ಮಾಡ್ತಾಯಿದ್ರು, ತಂದೆಯವರು ಆದಮೇಲೆ ನಾನು ನಾನೇ ಮಾಡ್ತಾಯಿರೋದು.
ಹಾಂ ನೀವೇ ಮಾಡ್ತಿದ್ದೀರಿ. ಈಗ ಒಂದು ಶುಗರಿಗೆ ಕೊಡ್ತಿದ್ದೀರಿ, ಮತ್ತೆ ಯಾವುದಕ್ಕೆಲ್ಲ ಮದ್ದು?
ಹ್ಞೂ ಅದೇ ಬಾಲಗೃಹದ ಹೇಳಿದ್ನಲ್ಲ, ಅದೊಂದಾಯಿತು.
ಹಾಂ ಅದಕ್ಕೆ ಮತ್ತೆ ಹಾಂ ಹಾಂ ಹೇಳ್ತೀರಿ.
ಅದೇ ಕೊಡಲ್ಲ ನಾನು, ಇಂತಿದ್ದೆ ಈಗೀಗ ಮಾಡ್ಕೊಬಿಡಿ ಅಂತ ಹೇಳ್ತೀನಿ. ಬೇಕು ನೀವೇ ಕೊಡಿ ಅಂದರೆ ನಾನೇ ಕೊಡ್ತೀನಿ. ಈ ಬಾಲಿಗೃಹದೆಲ್ಲ ತೊಗೊಬಂದು ಅಲ್ಲಿಗೆ ತೊಗೊಬರೋದಕ್ಕೆ ಆ ಮಗು ಇನ್ನಲ್ಲ, ಅಷ್ಟು ಬೇಗ ನೀವು ಮನೆ ಮದ್ದು ತಕ್ಷಣವೇ ಮಾಡಬೇಕಾಗ್ತದೆ.
ಹಾಂ ಹಾಂ ಮತ್ತು ಸ್ಟ್ರೋಕಿಗೆ ಕೊಡ್ತ ಕೊಡ್ತಾರೆ ಅಂತ ನಾನು.
ಸ್ಟ್ರೋಕಿಗೆ ಕೊಡ್ತೀನಿ, ಸ್ಟ್ರೋಕಿಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಹಾಂ ಸ್ಟ್ರೋಕಿಗೆ ಏನಂದರೆ ಹಾಸ್ಪಿಟ್ಲಲ್ಲಿ
ಹ್ಞೂ ಹ್ಞೂ ಹಾಸ್ಪಿಟ್ಲಲ್ಲಿ ಆಗಲಿಲ್ಲ ಅಂದಾಗ ಬಿ ಪಿ ಶುಗರ್ ಜಾಸ್ತಿ ಆಗ್ತಿರ್ತದೆ. ಕೆಲವರು ಅಲ್ಲಿಂದ ಬಿ ಪಿ ಶುಗರ್ ನಾರ್ಮಲ್ಗೆ ಬಂದಮೇಲೆ ಬರ್ತಾರೆ, ಕೆಲವರು ಡೈರೆಕ್ಟೇ ಬರ್ತಾರೆ.
ಹಾಂ ಡೈರೆಕ್ಟ್ ಇಲ್ಲಿಗೆ ಬರ್ತಾರೆ.
ಡೈರೆಕ್ಟ್ ಇಲ್ಲಿಗೆ ಬಂದು ಔಷಧಿ
ಇಲ್ಲಿ ಬಂದು ಸುಮಾರು ವಾಸಿ ಹಾಂ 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 ಹಾಸ್ಪಿಟ್ಲಲ್ಲಿ ಆಗದಂಥ ಆಗದಂಥ ಪೇಷಂಟ್ ಕೂಡ ಇಲ್ಲಿಗೆ ಬಂದು ಮದ್ದು ಮಾಡಿ ಗುಣದ ಇದಿದೆ ಹಾಗೆ.
ವಾಸಿಯಾಗಿದೆ, ತುಂಬ ಜನಕ್ಕೆ ವಾಸಿಯಾಗಿದೆ. ಆಗದಂಥದ್ದು ನಮ್ಮಲ್ಲಿಗೆ ಬರ್ತದೆ, ನಮ್ಮಲ್ಲಿಗೆ ಬರ್ತದೆ, ಮದುವೆ ಮಾಡಬೇಕು. ಹೌದು. ಹಾಂ,
ಹಾಂ ಮತ್ತು ಇನ್ನು ಬೇರೆ ಯಾವುದಕ್ಕೆಲ್ಲ ಕೊಡ್ತೀರಿ?
ಇನ್ನು ಕೆಲವೆಲ್ಲ ಹೇಳಿ ಕೊಟ್ಬಿಡ್ತೀನಿ.
ಹಾಂ ಹಾಂ
ಈ ಕೆಲವು ಅಂತ ಹೇಳಿದ್ರೆ ಈ ಒಂದಲ್ಗ ಸೊಪ್ಪು, ಒಂದಲ್ಗ ಸೊಪ್ಪನ್ನು ಅದರಲ್ಲಿ ಪಲ್ಯ ಮಾಡಿ ಅಥವಾ ಚಟ್ನಿ ಮಾಡಿ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು ಅಂದರೆ ಮೆದುಳಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ, ಒಳಗಡೆ ಜ್ವರ ಇದ್ದರೆ ಹೋಗ್ತದೆ, ಕಣ್ಣು ದೃಷ್ಟಿಗೆ ಒಳ್ಳೆಯದು.
ಹಾಂ ಹ್ಞೂ ಹ್ಞೂ
ಈ ಒಂದಗಲ ಸೊಪ್ಪು ಕೆಲವರು ತಿನ್ನೋದನ್ನೇ ಬಿಟ್ಟುಬಿಟ್ಟಿದ್ದಾರೆ, ಅದೆಲ್ಲ ತಿಂತಾಯಿದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ಹಾಂ ಹಾಂ ಹಾಂ
ಇನ್ನು ಗಣಕೆ ಸೊಪ್ಪು ಅಂತ ಹೇಳಿದ್ರೆ ಕಾಕೆ ಸೊಪ್ಪು ಅಂತ ಕೆಲವರು ಹೇಳ್ತಾರೆ, ಅದನ್ನು ತೊಗೊಳ್ಳೋದೆ ಕ ಒಳಗಡೆ ಜ್ವರ ಇದ್ದರೆ ಹೋಗ್ತದೆ ಆರೋಗ್ಯಕ್ಕೆ ಅಂತ ಸೊಪ್ಪುಗಳೆಲ್ಲ ತಿಂತಾಯಿದ್ರೆ ಭಾರಿ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಅಂಥ ಗೊಬ್ಬರಗಳು ಏನು ಸೇರಿರೋದಿಲ್ಲ, ಬರೀ ಅದು ಕಾಡಲ್ಲಿ ಬೆಳೆದಿರೋ ಗಿಡ ಅಲ್ಲ.
ಹಾಂ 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 ಹಾಂ
ಹಾಗಾಗಿ ಇಂಥೆಲ್ಲ ತಿಂದರೆ ಆರೋಗ್ಯ ಚೆನ್ನಾಗಿರ್ತದೆ. ಇದೇನಾದರೆ ನಾವು ಕೆಮಿಕಲ್ ಜಾಸ್ತಿ ಆಗಿ ಆಗಿ ಹಲವಾರು ಥರ ಕಾಯಿಲೆ ಸ್ಟಾರ್ಟ್ ಆಗ್ತದೆ.
ಹಾಂ ಹಾಂ ಹಾಗಾದರೆ ಇಲ್ಲಿ ಹೆಚ್ಚು ಬರುವಂಥದ್ದು ಸ್ಟ್ರೋಕ್ ಆದವರು ಹೆಚ್ಚು ಇಲ್ಲಿಗೆ ಬರ್ತಾರಾ? ಯಾವ ಪೇಷಂಟ್ ಹೆಚ್ಚು ಬರ್ತಾರೆ ಅಂತ?
ಹಾಂ, ಸ್ಟ್ರೋಕ್ ಆದರೆ ಸ್ಟ್ರೋಕ್ ಆದವ್ರು ಬರ್ತಾರೆ. ಇನ್ನು ಕೆಲವ್ರು ಬರ್ತಾರೆ, ಈ ಥರ ಮಾಡ್ಕೊಳ್ಳಿ, ಎಲ್ಲರಿಗೂ ನಂಗೆ ಸಾಕಷ್ಟು ಟೈಮ್ ಇಲ್ಲ, ನೀವೆಲ್ಲ ಇಂಥ ಮದ್ದು ಮಾಡ್ಕೊಳ್ಳಿ ಅಂತ ಹೇಳಿಬಿಡ್ತೀನಿ.
ಹಾಂ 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 ಹೇಳಿ.
ಇಲ್ಲ ನೀವೇ ಬೇಕು ಅಂದರೆ ನಾನು ಕೊಟ್ಟು ಕಳಿಸ್ತೀನಿ ಅಷ್ಟೇ.
ಅಲ್ಲ, ಯಾವ ಹೊತ್ತೆಲ್ಲ ಬರ್ತಾರೆ? ಈಗ ಹಗಲು ಮಾತ್ರ ಬರೋದಲ್ಲ, ನೈಟು ಕೂಡ ಬರ್ತಾರೆ?
ನೈಟ್ ನೈಟು ಬರ್ತಾರೆ, ಸ್ಟ್ರೋಕ್ ಆದ ತಕ್ಷಣವೇ ಬಂದುಬಿಡ್ತಾರೆ, ನೈಟು ಬರ್ತಾರೆ.
ಹಾಂ ನೈಟ್ ಬರ್ತಾರೆ.
ನೈಟ್ ಎಚ್ಚರ ಆಗಿ ಕೊಡಲೇಬೇಕು.
ಆಗಲೂ ನೀವು ಎಚ್ಚರಾಗಿ ಅವರಿಗೆ.
ಅವ್ರ ತುರ್ತು ಪರಿಸ್ಥಿತಿ ಕಷ್ಟ, ಅವ್ರ ಪರಿಸ್ಥಿತಿ ನಾವು ಸುಮ್ಮನೆ ಕೂತ್ರೆ ನಮ್ಮ ಮಾನವತೆ ಬರಲ್ಲ, ಮಾನವತೆ ಇರ್ತದ, ಬಂದಾಗ ಕೊಡಲೇಬೇಕಾಗತ್ತೆ, ಆಗಲ್ಲ ಅಂತೇಳಿ ಎಷ್ಟೇ ಸಾಕಾಗಿರಲಿ, ಹುಷಾರು, ನಮಗೆ ಜ್ವರ ಇರಲಿ ಇದೇನಿರಲಿ, ಕಷ್ಟಪಟ್ಟು ಇದ್ದು ಹೋಗಿ ಮೆಡಿಸಿನ್ ನೋಡಿ ಕೊಟ್ಬಿಡ್ತೀವಿ.
ಹೌದು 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 ಹೌದು. ಹಾಂ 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 ಇಲ್ಲಿಗೆ ಈಗ ಹಾಗಿದ್ರೆ ಸುಮಾರು ದೂರ ದೂರದಿಂದೆಲ್ಲ ಬರ್ತಾರೆ ಎಲ್ಲ ಕ ಹಾಂ
ಎಲ್ಲ ಕಡೆಯಿಂದ ಬರ್ತಾರೆ, ಸುಳ್ಯ, ಪುತ್ತೂರು, ಈ ಮಡಿಕೇರಿ, ಭಾಗಮಂಡಲ, ವೀರಸ್ಪೇಟೆ, ಗೋಣಿಕೊಪ್ಪ, ಕೊಪ್ಪ, ಕುಟ್ಟ, ಶ್ರೀಮಂಗಲ, ಈ ಕಡೆ ಸೈಡಿಂದೆಲ್ಲ, ಕಾನೂರು ಆ ಕಡೆಯಿಂದ.
ಹಾಂ ಕುಂ ಹಾಂ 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 ಈ ಕಡೆ ಮೈಸೂರು ಕಡೆ
ಭಾಗಮಂಡಲ, ಈ ಕಡೆ ಮೈಸೂರು, ಈ ಹಾಸನ, ಸಕಲೇಶ್ಪುರ, ಕೊಡ್ಲಿಪೇಟೆ, ಶನಿವಾರ ಸಂತೆ, ಸೋಮವಾರಪೇಟೆ,
ಹಾಂ ಎಲ್ಲ ಹಾಂ ಹಾಗೆಲ್ಲ ಬರ್ತಾರೆ.
ಎಲ್ಲ ಕಡೆಯಿಂದಲೂ ಬರ್ತಾರೆ.
ಯಾಕೆಂದರೆ ನೀವು ಮದ್ದು ಇದು ನಿಮ್ಮ ಹಿರಿಯರ ಕಾಲದಲ್ಲಿ ಮದ್ದು ಕೊಟ್ಟು ಕೊಟ್ಟು ಎಲ್ರಿಗೂ ಮದ್ದಿನ ಎಫೆಕ್ಟ್ ಆಗಿ ಅದೇ ಪ್ರಚಾರ ಆಗಿ ಹಾಂ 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 ಹಾಂ
ಹಾಂ ಹೌದು, ಅದೇ ಥರ ಪ್ರಚಾರ ನಮ್ಮದು, ಅದೇ ಪ್ರಚಾರ ನಮ್ಮದು. ಜಾಸ್ತಿ ಪ್ರಚಾರ ಏನಿಲ್ಲ, ವಾಸಿಯಾಗದೆ ಪ್ರಚಾರ. ಹಾಂ, ಒಂದು ಪೇಷೆಂಟ್ ವಾಸಿ ಆದರೆ ಅವರಿಂದ ಅವರಿಂದ ಕೇಳ್ಕೊಂಡು ಕೇಳ್ಕೊಂಡೇ ಬರೋದು ಬಿಟ್ಟರೆ ಅದನ್ನ ಬಂದಿರೋದು ಒಂದು ಯಾವುದಿಲ್ಲ.
ಹಾಂ ಪ್ರಚಾರ ಆಗಿ ನೀವು ನೀವೇನು ಅಡ್ವರ್ಟೈಸ್ಮೆಂಟ್ ಏನು ಕೊಟ್ಟಿಲ್ಲ, ನಿಮ್ಮ ಮದ್ದು ಕೊಟ್ಟ ಇದರಲ್ಲಿ ಅವರಿಗೆ ಒಂದು ಗುಣಮುಖ ಆಗಿ ನಂತರ ಇಲ್ಲಿಗೆ ಬರುವಂಥದ್ದು ಅವರು.
ಹಾಂ ಹಾಂ ಗುಣಮಕ್ಕೆ ಬರೋದು ನಮ್ಮದು. ಒಂದು ಪೇಪರ್, ಈ ಪೇಪರ್ಗೆ ಬಂದು ಹಾಕಿ ತೊಗೊಂಡು ಹೋಗ್ತಾರೆ, ಖುಷಿಯಿಂದ ಬರ್ತಾರೆ. ಕೆಲವು ಕಡೆಲ್ಲ ಬಂದು ಸನ್ಮಾನ ಎಲ್ಲ ಮಾಡ್ತಾರೆ. ಸನ್ಮಾನ ಮಾಡಿದ್ದೆಲ್ಲ ಇದೆ, ಬೇಕಾದ್ರೆ ತೋರಿಸ್ತೀನಿ.
ಹೌದು. ಹಾಂ ಹಾಂ ಸನ್ಮಾನ. ಹಾಂ ಒಳಗಡೆ ಇದೆ, ಹೋಗುವ ನೋಡಿ.
ಹಾಂ, ಇದೆ, ಒಳಗಡೆ ಇದೆ, ಕೊಡ್ತೀನಿ, ತೋರಿಸ್ತೀನಿ. ಹಾಂ ಹಾಂ ನೋಡಿ, ಆಯಿತು, ಫೋಟೋ ಫೋಟೋ ಹಾಂ ಹೇಳಿ.
ಇದೀಗ ಮದ್ದ ಸರ್ ಇದು? ಇದೀಗ ನೀವು ಇದಕ್ಕೆ
ನಾಡು ಮದ್ದು ಆಯಿಲೆಲ್ಲ ನಾನೇ ತಯಾರು ಮಾಡಿ ಮತ್ತೆ ಮಾಡೋದು.
ಹಾಂ ಮದ್ದು ಇಟ್ಟದ್ದು. ಹಾಂ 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 ಹಾಗೆ.
ಹಾಂ, ಗಿಡಮೂಲಿಕೆದು
ಇದು ನಿಮ್ಮ ತಂದೆಯವರ ಫೋಟೋ.
ತಂದೆಯವರ ಫೋಟೋ ಅದು.
ಹಾಂ ಹಾಂ ಇವರು ಮದ್ದು ಕೊಟ್ಟು ನಂತರ ಅವರು ನಿಮಗೆ ಹೀಗೆ.
ಹಾಂ, ಅವರು ಮದ್ದು ಕೊಡ್ತಿದ್ದು. ಹಾಂ, ತೋರಿಸ್ತೀನಿ.
ಇದು ನಿಮ್ಮದೇನಾ ಸರ್?
ಹಾಂ, ಅದು ನಮ್ಮದೇನೆ.
ಹಾಂ, ಇದು ನಿಮಗೆ ಕೊಡಗು ಛಾಯಾಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘ ಇವರು ನಿಮಗೆ ಸೇವಾ ಪುರಸ್ಕಾರ ಪ್ರಶಸ್ತಿಯಿಂದ ಕೊಟ್ಟಿದ್ದಾರೆ.
ಹ್ಞೂ ಹೌದು, ಹ್ಞೂ ಕೊಟ್ಟಿದ್ದಾರೆ. ಹಾಂ,
ಹಾಂ, ಬೇರೆ ಏನು?
ಆಮೇಲೆ ನಮ್ಮ ತಾತನ ಫೋಟೋ ಇದು.
ಹಾಂ ಇದು
ಹ್ಞೂ, ಅವರು ತಾತ ಮದ್ದು. ಹಾಂ
ಹಾಂ ಇವರು ಕೂಡ ಮದ್ದು ಕೊಡ್ತಿದ್ರು.
ಹಾಂ ಹಾಂ ಹೌದು. ಹಾಂ, ಅಲ್ಲ, ಅದಾದಮೇಲೆ ಇಲ್ಲಿ ನೋಡಿ, ಕನ್ನಡ ಸಾಂಸ್ಕೃತಿಕ ಇಲಾಖೆ ಇಲಾಖೆಯಿಂದ ಇದು ಕೊಟ್ಟಿದ್ದಾರೆ, ಸನ್ಮಾನ ಮಾಡಿದ್ದಾರೆ. ತೆಗಿಬೇಕಾ ತೆಗಿಬೇಕಾ?
ಬೇಡ, ಇದು ಇದು ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು.
ಕೊಡಗು ಜಿಲ್ಲೆ, ಹಾಂ, ಕೊಡಗು ಜಿಲ್ಲೆ, ಹಾಂ ಹಾಂ, ಪರಿಷತ್, ಹೌದು.
ಹಾಂ ಇವರು ಕೂಡ ಕೊಟ್ಟಿದ್ದಾರೆ. ಇದು ಸರ್ಕಾರದ ವತಿಯಲ್ಲಿ ಸನ್ಮಾನ ಆಗಿದೆ ನಿಮಗೆ ಸಾಹಿತ್ಯ ಪರಿಷತ್ತು.
ಹಾಂ, ಇವರು ಸನ್ಮಾನ ಸರ್, ಇಲ್ಲ, ಇವ್ರು ಕೊಟ್ಟಿದ್ದಾರೆ. ಹಾಂ, ಸನ್ಮಾನ ಕನ್ನಡ ಸಾಹಿತ್ಯ ಪರಿಷತ್ ಅವರು ಮಾಡಿದ್ದಾರೆ. ನೆನಪಿನ ಕಣಿಕೆ ನೆನಪಿನ, ಹಾಂ ಹಾಂ, ಅವರೆಲ್ಲ ಕೊಟ್ಟಿದ್ದಾರೆ.
ಬಸವೇಶ್ವರ ಸಮಿತಿ ಹುಣ ಹುಣಸಿ. ಹಾಂ ಹಾಂ ಅಲ್ಲದೆ ಇನ್ನೂ ಅನೇಕ ಪ್ರಶಸ್ತಿಗಳು ಕಾಣ್ತಿದೆ.
ಆಮೇಲೆ ಹ್ಞೂ ಕೊಟ್ಟಿದ್ದಾರೆ ಇಲ್ಲಿ.
ನೋಡ ನೋಡ ಸರ್, ಅಲ್ಲಿ ಇರಲಿ. ಇದು ಕನ್ನಡದಲ್ಲಿ ವ್ಯವಹರಿಸಿ ನಾಡಿನ ಸುಸಂಸ್ಕೃತಿಯ ಕಾವೇರಿ ಹರಿಸಿ,
ಹಾಂ ಹ್ಞೂ
ಕನ್ನಡ ಸಾಹಿತ್ಯ ಪರಿಷತ್ತು ಕೊಡಗು ಎರಡು ಸಾವಿರದ ಹದಿನಾರು ಇವರು ನಿಮಗೆ ಪ್ರಶಸ್ತಿ ಕೊಟ್ಟಿದ್ದಾರೆ.
ಹ್ಞೂ ಕೊಟ್ಟಿದ್ದಾರೆ, ಹೌದು.
ಹಾಂ ಹಾಗೆ ಇನ್ನು
ಆಮೇಲೆ ಬುದ್ಧ ಜ ಬುದ್ಧ ಜಯಂತಿಲಿ ಕೊಟ್ಟಿದ್ದರು, ಅದೆಲ್ಲ ಆಯ್ತು, ಇಟ್ಕೊಂಡೇ ಇಲ್ಲ.
ಹಾಂ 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 ಹಾಂ
ಆಗಾಗ ಮಾಡ್ತಾ ಇರ್ತಾರೆ ಕರೆದು.
ಅಲ್ಲ ಸರ್. ಹಾಂ ಹಾಂ ನೀವು ಕೊಟ್ಟಿರುವಂಥ ಮದ್ದಿಗೆ ಫಲಾಪೇಕ್ಷೆ ಇಲ್ಲದೆ ಎಷ್ಟು ಕೊಡ್ತಾರೆ ಅಷ್ಟು ನೀವು ತಗೊಳ್ಳುವಂಥದ್ದು.
ಹಾಂ, ಅಷ್ಟು ಹೌದು ಹೌದು, ಅಷ್ಟಿಷ್ಟದ ಡಿಮ್ಯಾಂಡ್ ಏನಿಲ್ಲ.
ಹಾಂ ಅಷ್ಟು ಇಷ್ಟು ಅಂತ ಏನೋ ಏನಾರು. ಹಾಂ
ಇನ್ನು ಇನ್ನು ಶೋಕಿಗೆ ಮಾತ್ರ, ಬೇರೆದಕ್ಕೆ ಮಾತ್ರ ಹಾಗೆ ಕೊಟ್ಟುಬಿಡ್ತೀನಿ, ಹಾಗೆ ಕೊಟ್ಬಿಡೋದು.
ಹಾಂ ಆಗಲಿ. ಹಾಂ ಹಾಂ ಹಾಂ
ಕೆಲವು ಮದ್ದು ನೀವೇ ಮಾಡ್ಕೊಳ್ಳಿ ಅಂತೇಳಿ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೆ ನಾನೇ ಕೊಟ್ಟುಬಿಡ್ತೀನಿ ಕೆಲವು ಮದ್ದೆಲ್ಲ.
ಹಾಂ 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 ಹಾಗೆ. ಹಾಂ ಹಾಂ ಈಗಾಗಲೇ
ಹ್ಞೂ, ಇದಕ್ಕೂ ಮಾತ್ರ ಶೋಕಿಗೆ ಮಾತ್ರ ಸ್ವಲ್ಪ ಅವ್ರು ಕೊಟ್ಟಷ್ಟು ಇಸ್ಕೊಡ್ತೀನಿ.
ಹಾಂ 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 ಈಗಾಗಲೇ ಇಲ್ಲಿಗೆ ಇನ್ನು ನಮ್ಮ ವೀಕ್ಷಕರು ಯಾರಾದರೂ ಇಲ್ಲಿಗೆ ಮದ್ದಿಗೆ ಬರೋದಿದ್ರೆ, ಹಾಂ ಅಲ್ಲ ವೀಕ್ಷಕರು ಇಲ್ಲಿಗೆ ಮದ್ದಿಗೆ ಬರೋದಿದ್ರೆ ಬರ್ಬೋದು ಧಾರಾಳವಾಗಿ.
ಹಾಂ, ಬರ್ತಾ ಇರ್ತಾರೆ ಎಲ್ಲ, ಬಂದು ಎಲ್ಲ ತೊಗೊಂಡೋಗಿದ್ರೆ ಎಲ್ಲ ಮಾಡ್ತಾರೆ.
ನಿಮಗೆ ಒಂದು ಹಾಂ ನಿಮ್ಮ ಫೋನ್ ನಂಬರ್ ಫೋನ್ ಕಾಂಟ್ಯಾಕ್ಟ್.
ಧಾರಾಳವಾಗಿ ಬರ್ಬೋದು. ನನ್ನ ನಂಬರ್ಗೆ ಫೋನ್ ಮಾಡ್ಕೊಂಡು ಬಂದರೆ ಆಯಿತು. ಇಲ್ಲ, ಇರ್ತೀನಿ ಹೆಚ್ಚಿನ ಪರ್ಸೆಂಟು.
ಹಾಂ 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 thank you.
ವೀಕ್ಷಕರೇ, ನೀವು ಇಷ್ಟು ಹೊತ್ತು ಯಾವ ರೀತಿ ಈ ಪಾರ್ಶ್ವವಾಯುವಿಗೆ ಯಾವ ರೀತಿ ಮದ್ದು ಮಾಡ್ಬೋದು, ಯಾವ ರೀತಿ ಅಂತೇಳಿ ನಮ್ಮ ಪಂಡಿತರಿ ಎಲ್ಲ ನೀವೇ ತಿಳ್ಕೊಂಡ್ರಿ. ಏನಾದರೂ ನಿಮಗೆ ನೇರವಾಗಿ ಅವರನ್ನೇ ಸಂಪರ್ಕಿಸ್ಬೋದು. ಎಲ್ಲ ಮಾಹಿತಿಯನ್ನು ಕೂಡ ಅವರ ವಿಳಾಸ ಅಲ್ಲದೆ ಅವರ ಫೋನ್ ನಂಬರನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅವರನ್ನೇ ನೇರವಾಗಿ ಸಂಪರ್ಕಿಸಿ ಬರ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅಲ್ಲದೆ ಸಬ್ಸ್ಕ್ರೈಬ್ ಮಾಡೋಣಂತೂ ಮರಿಬೇಡಿ. ಇಲ್ಲಿಗೆ ವಿಡಿಯೋವನ್ನು ಕೊನೆ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ನಾವು ನಿಮ್ಮೊಂದಿಗೆ ಸಿಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.